ಹಾಯ್ ಫ್ರೆಂಡ್, Dhriti ಚಾನಲ್ಗೆ ಸ್ವಾಗತ. ಶುಕ್ರವಾರ ದೋಸೆ ಹಾಕಿದೆ. ಸರಿ, ಶನಿವಾರ ಆಯಿತು, ಸಂಜೆ ಮಧ್ಯಾಹ್ನಕ್ಕೆಲ್ಲ ಮಕ್ಕಳು ಬರ್ತಾರೆ. ಸರಿ, 4:30 ಆಯಿತು. ಸರಿ, ಏನು ಮಾಡೋದು ಅಂತ ಹೇಳಿ ಸ್ವಲ್ಪ ಸಾಮಾನಿತ್ತು, ಸಾಮಾನೆಲ್ಲ ತೊಳ್ಕೊಂಡೆ. ಸರಿ, ದೋಸೆ ಎಷ್ಟು ಮಿಕ್ಕಿತ್ತಲ್ವಾ, ಸರಿ ಏನಾದರೂ ಮಾಡೋಣ ಅಂತ ಒಂದೆರಡು ಈರುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು ತೋರಿಸ್ತೀನಿ ನಿಮಗೆ ಏನು ಹಾಕ್ತಾಯಿದ್ದೀನಿ ಅಂತ. ಫಸ್ಟ್ ಈ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ, ಯಾಕಂದರೆ ಮಕ್ಕಳೆಲ್ಲ ಜಲ್ದಿ ಬರ್ತಿರೋದು ಶನಿವಾರ ಅಲ್ವಾ, ಅದರಿಂದ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಮಧ್ಯಾಹ್ನ ತೊಳೆದಿಲ್ಲ ಸಾಮಾನುಗಳು, ಅಂದರೆ ಸ್ವಲ್ಪ ತೊಳ್ಕೊಬಿಡೋಣ ಅಂತ ಪಾತ್ರೆ ಸ್ವಲ್ಪ ಎತ್ತು ತೊಳಿತಾ ಇದ್ದೀನಿ. ಆವಾಗ ತಿಂದು ತೊಳ್ಕೊಂಡ್ರೆ ಅಷ್ಟು ಸಾಮಾನು ಬೀಳುತ್ತೆ. ಇನ್ನು ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಹಾಕಿದ್ರೆ ಇನ್ನು ತುಂಬ ಹೋಗ್ಬಿಡುತ್ತೆ ಸಾಮಾನು ನಮ್ಮ ಮನೆಯಲ್ಲಿ. ಅವಾಗಿಂದ ಅವಾಗ ಕ್ಲೀನ್ ಮಾಡಿ ಒನ್ ಟೈಮೇ ಮಧ್ಯಾಹ್ನ ತಿಂದು ಒನ್ ಟೈಮ್ಲೇ ಅಷ್ಟೊಂದು ಪ್ಲೇಟ್ ಬಿದ್ದಿತ್ತು ಫ್ರೆಂಡ್. ಆಯಿತು, ಸ್ಟವೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟೆ. ಈಗ ಫ್ರಿಜ್ಜಲ್ಲಿ ನೋಡಿದೆ ಹಸಿಟ್ಟು ಸ್ವಲ್ಪ ಐತೆ. ಸರಿ ನೋಡಿದೆ, ಹುಳಿ ಬೇರೆ ಬಂದಿತ್ತು, ಶುಕ್ರವಾರ ಹಾಕಿದ್ನಲ್ಲ, ಅದಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿ ನೋಡಿ, ಒಂದು 2 ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಎಲ್ಲ ಅದಕ್ಕೆ ಹಾಕ್ಕೊಂಡು ದೋಸೆ ಸ್ವಲ್ಪನೇ ಇರೋದು. ಸರಿ, ಸಂಜೆ ಟೀ ಟೈಮ್ಗೆ ಆಗುತ್ತೆ ಅಂದ್ಬಿಟ್ಟು ಹುಳಿ ಬಂದಿತ್ತು, ನೋಡಿದೆ ಹುಳಿ ಬಂದಿತ್ತು. ಸರಿ, ಪಡ್ಡು ಮಾಡಿದ್ರೆ ಚೆನ್ನಾಗಿರುತ್ತೆ, ದೋಸೆಗಿದು ಇದಿಲ್ಲ ಹಸಿಟ್ಟಿದು ಅಂದ್ಬಿಟ್ಟು ಪಡ್ಡುಗೆಲ್ಲ ಕಲಿಸ್ತಾ ಇದ್ದೀನಿ. ಇವಾಗ ಪಡ್ಡು ಮಾಡಿದ್ರೆ ಚಟ್ನಿ ಬೇಕಲ್ಲ, ಸರಿ ಕಾಯಿ ಚಟ್ನಿ ಸ್ವಲ್ಪ ಮಾಡಿಕೊಂಡೆ. ಅದೇ ಥರ ಕೆಂಪು ಚಟ್ನಿ ಸ್ವಲ್ಪ ಮಾಡ್ಕೊಂಡೆ ಫ್ರೆಂಡ್. ಕೆಂಪು ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ಇದು ಎಲ್ಲ ರೆಡಿ ಮಾಡ್ಕೊಬಿಡೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಸೋಡಾ ಹಾಕೋತೀನಿ. ಎಲ್ಲ ನೀಟಾಗಿ ಕಲ್ಸ್ಕೊಂಬಿಡೋಣ. ಇದು ರೆಡಿ ಆಯ್ತು ಈಗ, ಪಡ್ಡು ಹಸಿಟ್ಟು ರೆಡಿ ಆಯ್ತು. ಈಗ ಈ ಕಡೆ ಚಟ್ನಿ ರುಬ್ಕೊತಾ ಇದ್ದೀನಿ. ಈ ಕಡೆ ಕಾಯಿ ಚಟ್ನಿ ರೆಡಿ ಆಗಿದೆ. ಕೆಂಪು ಚಟ್ನಿ ಮಾತ್ರ ಸ್ವಲ್ಪ ಹುರ್ಕೋಬೇಕು. ಈ ಕಡೆ ಪಡ್ಡು ಇಟ್ಕೊಂಡು ಆ ಕಡೆ ಹುರ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಎಲ್ಲ ಸ್ವಲ್ಪ ಸ್ವಲ್ಪ ನೋಡಿ, ಆ ಪಡ್ಡು ಹೋಟೆಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊ ಬರ್ತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು ಡ್ರಾಪ್ ಹಾಕಿದ್ರೆ ಸಾಕು. ಸಿಮ್ಮಲ್ಲಿ ಇಟ್ಕೊಂಡು ಉರಿ ಸೀದೋಗ್ಬಿಡುತ್ತೆ ಜಲ್ದಿ. ನೋಡು, ಅಷ್ಟು ಬಿನ್ ಇದಾಗೋಯ್ತು. ಸ್ವಲ್ಪ ಜೋರಿಗೆ ಇಟ್ಟಿದೆ ಉರಿನ. ಯಾವಾಗಲೂ ಪಡ್ಡು ಹಾಕ್ಬೇಕಾದ್ರೆ ಸ್ವಲ್ಪ ಉರಿ ಕಮ್ಮಿ ಇರಲಿ. ಅದೆಲ್ಲ ಇದೇ ಥರ ಎಲ್ಲ ಫುಲ್ಲು ಎಲ್ಲದಕ್ಕೂ ಹಾಕೋಣ ನೋಡಿ, ಎಲ್ಲ ತಿರುಗಿ ಹಾಕೊಂಬೋಣ. ಇದೇನು ಒಂದು 2 ನಿಮಿಷ ಅಷ್ಟೇ ಬೆಂದೋಗುತ್ತೆ, ಜಾಸ್ತಿ ಟೈಮ್ ಏನು ತೊಗೊಳಲ್ಲ. ಈಗ ಪಡ್ಡು ಹೋಯ್ತಲ್ಲ, ಈಗ ಕೆಂಪು ಚಟ್ನಿ ಮಾಡ್ಕೊಳ್ಳೋಣ. ಆ ಕೆಂಪು ಚಟ್ನಿಗೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಪಡ್ಡು ಎಲ್ಲ ರೆಡಿ ಆಗಿದೆ. ಸಂಜೆ ಟೈಮ್ ಮಕ್ಳಿಗೆ ಬೇಕು ಒಂದು ಸ್ವಲ್ಪ ಇತ್ತು ಫ್ರೆಂಡ್, ಅದರಿಂದ ಮಾಡಿದೆ ನೋಡಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಈಗ ಒಂದು ಸ್ಪೂನ್ ಜೀರಿಗೆ, ಒಂದು 10 ಒಣಗಿ ಮೆಣಸಿನ್ಕಾಯಿ, ಇದು ಕೆಂಪು ಚಟ್ನಿಗೆ. ಈಗ ಒಂದು ಅರ್ಧ kg tomato, ಒಂದು ಟೊಮೊಟೊನ 4 ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಇದು ಫುಲ್ ಒಂದು ಗೆಡ್ಡೆ ಬೆಳ್ಳುಳ್ಳಿ ನೋಡಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಗೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ, ನಾಟಿ ಕೊತ್ತಂಬರಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು 2 ಕಡ್ಡಿ ಕರಿಬೇವು.
ಟೊಮೊಟೊ ಚಟ್ನಿ ಅಂತೂ ಸೂಪರಾಗಿ ಬರುತ್ತೆ ಕೆಂಪು ಚಟ್ನಿ ಇದು. ಟೊಮೊಟೊ ಜಾಸ್ತಿ ಆದರೆ ಟೊಮೊಟೊ ಫ್ಲೇವರ್, ಟೊಮೊಟೊ ಚಟ್ನಿ ಅಂತಾರೆ, ಮತ್ತು ಕೆಂಪು ಚಟ್ನಿನೂ ಅಂತಲೂ ಕರೀತಾರೆ ಇದನ್ನ. ನೋಡಿ, ಕೊತ್ತಂಬರಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ನಾಟಿ ಕೊತ್ತಂಬರಿ. ಆ ಟೊಮೊಟೊ ಫುಲ್ ಸಾಫ್ಟ್ ಆಗಬೇಕು, ಮೆತ್ತಗಾಗಬೇಕು ಅಂದಾಗಂಟ ಫುಲ್ ಹುರ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಸ್ಪೂನ್ ಧನಿಯಾ ಪುಡಿ ಹಾಕೋತಾ ಇದ್ದೀನಿ ನೋಡಿ, ಒಂದೇ ಒಂದು ಸ್ಪೂನ್ ಸಾಕು, ಜಾಸ್ತಿ ಬೇಡ. ಈಗ ಆಯ್ತಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕೋಬೇಡ. ಟೊಮೊಟೊ ಜಲ್ದಿ ಬೇಯುತ್ತೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ ನೋಡಿ, ಸಾಕು. ಇವಾಗ ಟೊಮೊಟೊ ಸಾಫ್ಟ್ ಆಗೋಟ ಚೆನ್ನಾಗಿ ಹುರ್ಕೊಳ್ಳೋಣ. ಆಯ್ತಲ್ಲ, ಸಾಕು. ಸ್ಟವ್ ಆಫ್ ಮಾಡೋಣ, ಸ್ವಲ್ಪ ಬಿಸಿ ಆರಿಸ್ಕೊಳ್ಳೋಣ. ಒಂದು ಎರಡು ಈರುಳ್ಳಿ ಹುರ್ಕೊಳ್ಳೋದು ಬೇಡ ಫ್ರೆಂಡ್. ಈ ಚಟ್ನಿ ರುಬ್ಕೊತೀವಲ್ಲ, ಮುಕ್ಕಾಲ್ವಾಗ ರುಬ್ಬಿಡ್ತೀವಿ. ಆ ಲಾಸ್ಟಲ್ಲಿ ಇನ್ನೇನು ಒಂದು ರೌಂಡ್ ಹಾಕೊಂಡು ಇಳಿಸ್ಕೋಬೇಕು. ಆ ಈರುಳ್ಳಿ ಬಾಯಿ ಬಾಯಿ ಸಿಗುತ್ತೆ, ಅದರಿಂದ ಚೆನ್ನಾಗಿರುತ್ತೆ. ನೋಡಿ, ಕಾಯಿ ಚಟ್ನಿ ರೆಡಿ ಆಗಿದೆ. ಈ ಕಡೆ ಕೆಂಪು ಚಟ್ನಿ ರೆಡಿ ಆಯಿತು ಫ್ರೆಂಡ್. ನೋಡಿ, ಇದು ಬಿಸಿ ಆರಲಿ ಸ್ವಲ್ಪ ಪ್ಲೇಟಲ್ಲಿ ಹಾಕಿ ಬಿಸಿ ಆರಕ್ಕೆ ಇಟ್ಟಿದ್ದೀನಿ. ನೈಸಿಗೆ ಇದು ರುಬ್ಕೊಳ್ಳೋಣ. ಈರುಳ್ಳಿನೇ ಇನ್ನೊಂದು ರೌಂಡ್ ಇಳಿಸ್ತೀನಿ, ಮತ್ತೆ ಈರುಳ್ಳಿ ಹಾಕೋಬೇಕು. ಯಾಕೆ ಈರುಳ್ಳಿ ಆಗಿ ಬಾಯಿ ಬಾಯಿಗೆ ಸಿಗಬೇಕದು, ಅದರಿಂದ ತುಂಬ ಚೆನ್ನಾಗಿರುತ್ತೆ. ಆ ಚಟ್ನಿ ಜೊತೆ ಎಲ್ಲ ಈರುಳ್ಳಿ ಆ ಪಡ್ಡು ಜೊತೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ನೋಡಿ, ಚಟ್ನಿ ರೆಡಿ ಆಗಿದೆ. ಈ ಕಡೆ ಪಡ್ಡು, ಈ ಕಡೆ ಕಾಯಿ ಚಟ್ನಿ ತುಂಬಾ ಸೂಪರಾಗಿತ್ತು ಫ್ರೆಂಡ್. ನೋಡಿ, ಸಂಜೆ ಟೈಮಲ್ಲಿ ಮಕ್ಕಳು ಮಾಡ್ಕೊಂಡು ತುಂಬ ಇಷ್ಟಪಟ್ಟು ತಿಂತಾರೆ. ಇದೇ ರೀತಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ತಿಳಿಸಿ. ನೋಡಿ, ಕಾಯಿ ಚಟ್ನಿಗಿಂತ ನಮ್ಮ ಮನೇಲಿ ಮಕ್ಕಳೆಲ್ಲ ತುಂಬ ಕೆಂಪು ಚಟ್ನಿ ಇಷ್ಟಪಟ್ಟು ತಿಂದರು. ಯಾಕಂದರೆ ಕಾಯಿ ಚಟ್ನಿ ಯಾವಾಗೂ ಮಾಡ್ತಾ ಇರ್ತೀನಲ್ಲ ದೋಸೆ ಇಡ್ಲಿಗೆ, ಇದು ಹೊಸ ಥರ ಚೆನ್ನಾಗಿರುತ್ತೆ ಅಂತ ಸಂಜೆ ಟೈಮಲ್ಲಿ ಮಾಡಿಕೊಟ್ಟೆ. ಪಡ್ಡು ಚಟ್ನಿ ರೆಡಿಯಾಗಿದೆ ಫ್ರೆಂಡ್.